ಎಲ್ಲ ಸಮಸ್ತ ವಿಜಯಪುರ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಂದು ಜಿಲ್ಲಾ ಕೇಂದ್ರ ಕಚೇರಿ ತೊರವಿಯಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನ ಮಾಡಲಾಯಿತು. ಈ ಸಭೆಯ ಪ್ರಮುಖ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಂಟನೇ ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಮಹಾತ್ಮ ಗಾಂಧೀಜಿ ವೃತ್ತ ಮಾರ್ಗ ಮೂಲಕ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಮಾರ್ಗದ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ಇವರಿಗೆ ವಿಜಯಪುರ ಜಿಲ್ಲೆಯ ಸಮಸ್ಯೆಗಳನ್ನ ಒಂದು ಮನವಿಯನ್ನ ಸಲ್ಲಿಸುವುದಿದೆ. ಆ ವಿಷಯಗಳು ಏನು ಅಂತಂದ್ರೆ, ಈಗ ಕಳೆದ ಹದಿನೈದು ದಿನಗಳಲ್ಲಿ ಒಂದು ಮಳೆ ಅತಿವೃಷ್ಟಿಯಿಂದ ರೈತರ ಬೆಳೆಗಳು ಇವತ್ತು ತೊಗರಿ ಅಂತಿರ್ಬೋದು, ಈರುಳ್ಳಿ ಅಂತಿರ್ಬೋದು, ಹತ್ತಿ ಅಂತಿರ್ಬೋದು ಹಾಗೂ ಇನ್ನಿತರ ಬೆಳೆಗಳು ಸಂಪೂರ್ಣವಾಗಿ ನಷ್ಟಕ್ಕೊಳಗಾಗೈತಿ. ಇದಕ್ಕ ಸರ್ಕಾರ ಏನಪ್ಪಾ ಅಂದ್ರ ತಕ್ಷಣವೇ ಎಚ್ಚೆತ್ತುಕೊಂಡು ಎಲ್ಲ ಸರ್ವೆಯನ್ನ ಮಾಡಿ ಕೇವಲ ನದಿ ದಂಡೆಗೆ ಮಾತ್ರ ಇರುವಂತ ರೈತರನ್ನ ಪರಿಗಣನೆ ಮಾಡದೆ ಜಿಲ್ಲೆಯ ಎಲ್ಲ ಬಹುತೇಕ ಗ್ರಾಮಗಳಲ್ಲಿ ರೈತರ ಜಮೀನುಗಳು ಮಳೆಯಿಂದ ಬೆಳೆ ನಷ್ಟಕ್ಕೊಳಗಾಗೈತಿ. ಅದಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತಕ್ಷಣವೇ ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ಒಂದು ಸಮಿತಿ ಮೂಲಕ ಪರಿಹಾರವನ್ನ ಘೋಷಣೆ ಆಗಬೇಕು. ಹಾಗೂ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ದ್ರಾಕ್ಷಿ ಬೆಳೆಗಾರರು ಏನು ಇನ್ಸೂರೆನ್ಸ್ ಅಂತೇಳಿ ತುಂಬಿದಾರ, ಇದುವರೆಗೂ ಪರಿಹಾರ ಸರ್ಕಾರದಿಂದ ಆಗಲಿ ಇನ್ಸೂರೆನ್ಸ್ ಕಂಪನಿಯಿಂದ ಆಗಲಿ ಯಾವುದೂ ದೊರೆತಿಲ್ಲ. ಯಾಕಂದ್ರೆ ಕಳೆದ ವರ್ಷ ದ್ರಾಕ್ಷಿ ಇಳುವರಿಯಲ್ಲಿ ಬಹಳಷ್ಟು ಕುಂಠಿತ ಆಗೈತಿ. ಅದನ್ನು ಕೂಡ ಏನಪ್ಪಾ ಅಂದ್ರೆ ಪರಿಹಾರ ಘೋಷಣೆ ಆಗಬೇಕು ಇನ್ಸೂರೆನ್ಸ್ ಕಂಪನಿಯಿಂದ ಮತ್ತು ಸರ್ಕಾರದಿಂದ. ಹಾಗೂ ಈ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಕಡೆ ರೈತರು ಜಮೀನುಗಳಿಗೆ ಹೋಗಲಿಕ್ಕೆ ರಸ್ತೆಗಳ ಸಮಸ್ಯೆಯನ್ನ ಗಂಭೀರವಾಗಿ ಎದ್ದು ಕಾಣಿಸ್ತಾ ಇದೆ. ಎಷ್ಟರ ಮಟ್ಟಿಗೆ ಗಂಭೀರವಾಗಿದೆ ಅಂತಂದ್ರೆ, ಅಲ್ಲಿ ಎತ್ತಿನ ಗಾಡಿ, ಟ್ರ್ಯಾಕ್ಟರ್ ಅಂತ ಹೇಳಿ ಪರಿಗಣನೆ ಬಿಟ್ಟು ಒಂದು ದ್ವಿಚಕ್ರ ವಾಹನನೂ ಬಿಟ್ಟು ಮನುಷ್ಯರು ಕೂಡ ನಾವು ಹೋಗ್ಲಿಕ್ಕೆ ಆಗದಿರುವಂತಹ ಸ್ಥಿತಿ ಒಳಗ ಈಗ ರಸ್ತೆ ಜಮೀನಿಗೆ ಹೋಗುವಂತ ರಸ್ತೆಗಳು ಕೆಟ್ಟು ನಿಂತಾವು. ಇದನ್ನ ಯಾರು ಗ್ರಾಮ ಪಂಚಾಯತಿಯವರಾಗ್ಲಿ, ಶಾಸಕರಾಗ್ಲಿ, ಯಾರು ಮಾನ್ಯ ಜಿಲ್ಲಾಧಿಕಾರಿಗಳಾಗ್ಲಿ, ಯಾರೂ ಇದಕ್ಕ ಗಮನ ಕೊಡ್ತಾ ಇಲ್ಲ. ಮತ್ತು ಇನ್ನೂ ಕೆಲವೊಂದಿಷ್ಟು ರೈತರ ಜಮೀನುಗಳಿಗೆ ಹೋಗ್ಲಿಕ್ಕೆ ಹಾದಿ ಸಮಸ್ಯೆ ಬಹಳಷ್ಟು ಐತಿ. ಯಾವ ತರ ಅಲ್ಲಿ ಆ ನಕ್ಷೆಯಲ್ಲಿ ಹಾದಿ ಇಲ್ಲದೆ ಇರೋದ್ರಿಂದ ರೈತರ ಹೋಗ್ಲಿಕ್ಕೆ ಬಹಳಷ್ಟು ಸಮಸ್ಯೆ ಆಗೈತಿ. ಅಂತವನ್ನ ಬಹಳಷ್ಟು ಸಾವಿರಾರು ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲೇ ಇದಾವೆ. ಮತ್ತು ಏನಪ್ಪಾ ಅಂದ್ರೆ ಇನ್ನೂ ಬಹಳಷ್ಟು ವಿಷಯಗಳು ನಾವು ಅವತ್ತಿನ ದಿನ ಘೋಷಣೆ ಆಗ್ತಾವು. ಅದಕ್ಕೆ ಈ- ಈ ಜಿಲ್ಲೆಯಿಂದ ಎಲ್ಲ ರೈತರು ಯಾವುದೋ ಭೇದ ಭಾವ ಮಾಡದೆ ಎಲ್ಲರೂ ಪಕ್ಷಾತೀತವಾಗಿ ಈ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ನಮ್ಮ ಹೋರಾಟ ಯಶಸ್ವಿ ಆಗ್ ಆಗ್ಲಿಕ್ಕೆ ತಮ್ಮ ಎಲ್ಲರ ಸಹಕಾರ ಬಹಳಷ್ಟು ಅವಶ್ಯಕತೆ ಐತಿ ಅನ್ನುವಂಥ ಮಾತನ್ನ ಇವತ್ತು ನಾವು ಜಿಲ್ಲಾಧ್ಯಕ್ಷರಾಗಿ ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ಶಂಕರಗೌಡ ಹಿರೇಗೌಡ ಈ ಮೂಲಕ ಕರೆ ಕೊಡ್ತಾ ಇದ್ದೀವಿ. ಎಲ್ಲ ರೈತರು ನಮಗೆ ಸಂಪೂರ್ಣವಾಗಿ ಬೆಂಬಲ ಕೊಡ್ಬೇಕು ಅನ್ನುವಂಥ ಮಾತನ್ನ ನಾವು ಈ ಮೂಲಕ ತಿಳಿಸ್ತೀವಿ. ಜೈ ಜವಾನ್, ಜೈ ಕಿಸಾನ್. ಬರೋಬ್ಬರ ಸರ್?